TV. ನೀವು ಡ್ರೈವರು ಎಲ್ಲ ಫುಲ್ ಏಕ ಫುಲ್ ಇದ್ರು ಅವ್ರಿಗೆ ಜಾಸ್ತಿ.
ಅವ್ರೇನಾ? ಈಗ ಹೇಗಿದ್ದೀರಮ್ಮ?
ಮೂಗೇಟೆಲ್ಲ
ಇಟ್ಕೊಂಡು ನಡೆಸ್ಬೇಕು.
ಸ್ವಾಧೀನ ಇಲ್ಲ.
ಅದು ಮುಗಿಸ್ಕೊಂಡಿದ್ರೆ ಏನೂ ಆಯ್ತಿರ್ಲಿಲ್ಲ, ಮುಗಿಸ್ಕೊಂಡ್ಬಿಡ್ತಲ್ಲ ಒಬ್ಬರ ಮೇಲೆ ಒಬ್ಬರು ಎಲ್ಲ ಪಲ್ಟಿಯಾಗಿ.
ಆಮೇಲೆ ಏನ್ ಮಾಡಿದ್ರು, ಎಳೆದ್ಬಿಟ್ರು ಜನ, ಹಳ್ಳಿ ಜನ ಏನ್ ಮುಂದೆ ಮುಂದೆ ಬನ್ನಿ ಅಕ್ಕ. ಐಸಿಯುಲಿದ್ದಾರ ಮೇಲೆ?
ಐಸಿಯಲ್ಲಿ ನಾಗರಾಜ್ ಅರಸು ಅಂತ.
ಅಲ್ಲ, ಅವ್ರಿಗೆ ಗೊತ್ತು. ಇನ್ನಿಬ್ರು ಎಲ್ಲಿದ್ದವರು?
ಇಲ್ಲಿದ್ದವರು ಸರ್, ಅವ್ರು ನಾಳೆ ಆಪರೇಷನ್ ಇದೆ ಅವ್ರದ್ದು. ಸವಿತಾ ಮಣಿ ಅಂದ್ಬಿಟ್ಟು ಇವತ್ತು ವಾರ್ಡ್ ಶಿಫ್ಟ್ ಮಾಡಿದ್ದಾರೆ.
ಎಲ್ಲಿದ್ದಾರೆ ಅವ್ರು? ಯಾವ ವಾರ್ಡಲ್ಲಿ?
ಅಲ್ಲಿದ್ದಾರೆ ಮೇಲ್ಗಡೆ, ತೋರಿಸ್ತೀವಿ.
ಏನ್ ಆಪರೇಷನ್ ಅವ್ರಿಗೆ?
ಹೌದು ಸರ್, ಇದು ಶೋಲ್ಡರ್ ಜಾಯಿಂಟ್ ಅದೆಲ್ಲ ಚೇತು ಇಲ್ಲ.
ಏ ನೆನ್ನೆ ನೋಡ್ಬೇಕಣ್ಣ, ಫುಲ್ ಎರಡು ಬೆಡ್ ನಮ್ಮವರೇ ಇದ್ರು. ಆ ವಾರ್ಡು ಈ ವಾರ್ಡು ಎಲ್ಲ ನಮ್ಮವರೇ ಇದ್ರು, ಎಲ್ಲ ಚೆದರೋಗ್ಬಿಟ್ಟಿದ್ದಾರೆ.
ನಾಳೆ ಆಪರೇಷನ್.
ಕೆಲವರು ಒಂದಷ್ಟು ಜನ.
ಎಷ್ಟು ಜನ ಇದ್ದಾರೆ ಆ ಥರ ಡಿಸ್ಚಾರ್ಜ್ ಮಾಡ್ರು ಆಪರೇಷನ್ ನಾಳೆಗೆ?
ಆಪರೇಷನ್ ನಾಳೆ ಒಂದ್ ಸೀಟು. ಇನ್ನೊಂದು ಮೂರ್ ಜನ, ಮೂರ್ ನಾಲ್ಕು ಜನ ಮೈಸೂರಿಗೆ ಅಡ್ಮಿಟ್ ಆಗಿದ್ದಾರೆ ಬೇರೆ ಕಡೆ.
ಎಲ್ಲಿ ಅಡ್ಮಿಟ್ ಆದ್ರು?
ಯಾವ ಹಾಸ್ಪಿಟಲ್? Apollo sir. ಅದೇ ಕಾಂತರಾಜ್ ಫ್ಯಾಮಿಲಿ ಇಬ್ರು, ಗಂಡ ಹೆಂಡ್ತಿರಿಬ್ರು ಅಪೋಲೋದಲ್ಲಿ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ.
ಅಪೋಲೋ.
ಆಮೇಲೆ ಇನ್ನೊಬ್ಬ ಟಾಪರ್ ಇನ್ನೊಬ್ಬ ರಾಜು ಅಂತ ಒಬ್ರು ಇದ್ದಾರೆ.
ಬೇಡ ಅಪ್ಪ
ಅವರು ಸರ್ ಕಿವಿ ಒಳಗಡೆ ಓಪನ್ ಆಗ್ತಾ
ಬರ್ಕೊಬಿಡಿ.
ಅವರೊಂದು ಫ್ಲೋರ್ ಇದೆ.
ಏನ್ ಹೇಳಿದ್ದಾರೆ ಡಾಕ್ಟ್ರು? ಅಲ್ಲ, ಡಿಸ್ಲೊಕೇಶನ್ ಆಗಿದೆಯಾ, ಫ್ರಾಕ್ಚರ್ ಆಗಿದೆಯಾ? ಡಿಸ್ಲೊಕೇಶನ್ ಆದ್ರೆ ಪರವಾಗಿಲ್ಲ, ಹೊಂದ್ಕೋತದೆ. ಫ್ರಾಕ್ಚರ್ ಆದ್ರೆ ಕಷ್ಟ. ಅವ್ರು ಎಷ್ಟಿರ್ಬೇಕು, ಪಟ್ಟಿ ಗಿಟ್ಟಿ ಹಾಕ್ತಾರೆ.
ಪದ್ದು ಗಾಯತ್ರಿ ಅವರ ಅಮ್ಮ ಗಾಮನಹಳ್ಳಿ ಅವರು.
ಎಲ್ಲ ನಮ್ಮ ಜನಾಂಗದಲ್ಲಿ ಯಾರಿಗೂ ಇಷ್ಟೊಂದು ಒಟ್ಟಿಗೆ ಈ ತರ ಆಗಿರ್ಲಿಲ್ಲ ಇದುವರೆಗೆ ನಮ್ಮ ಜನಾಂಗದಲ್ಲಿ.
ಸಾಗರ್ ಅಲ್ಲಿದ್ದಾರ? ಅಲ್ಲಿದ್ದಾರ? ಅಲ್ಲಿದ್ದಾರ?
ಇಷ್ಟು ಅದೊಂದು ಅಷ್ಟು ಚಿಕ್ಕ ಟೆಂಪೋನಲ್ಲಿ ಅಷ್ಟು ಜನ ಅಂದ್ರೆ ಒಟ್ಟೊಟ್ಟಿಗೆ ಬಸ್ಸಲ್ಲಿ ಹೋಗೋ ಬದಲು, ಕಾಯ್ಕೊಂಡಿರೋ ಬದಲು ಹೋಗಿ ಬರೋಣ ಅಂತ ಹೊರಟ್ರು ವಿಧಿ.
ಇಲ್ಲೇ ಇದಾರಾ?
ಬಟ್ ಅಷ್ಟೊಂದ್ ಜನ ಹೋಗ್ಬಾರ್ದು, ಸೇಫ್ಟಿ. ಅದೇನು ಸೀಟ್ ಇಲ್ಲ ಏನಿಲ್ಲ, ಅಲ್ಲಿ ಕೂತ್ಕೊಂಡು ಚಾಪೆ ಹಾಕೊಂಡು ಕೂತ್ಕೊಂಡು ಯಾಕೆ ಬೇಕು?
ಒಂದು ರೌಂಡ್ ಹೋಗಿ ಬಂದ್ಬಿಡೋಣ ಒಂದು.
ನೋಡ್ತೀವಿ.
ಹಾಂ, ಇಲ್ಲಿ ಗೊತ್ತೈತೆ, ನಾನು ರಾಮು ಗೊತ್ತೈತೆ, ನಿಡ್ಗಲ್ ಕೃಷ್ಣನ ತಮ್ಮ. ಮತ್ತೆ ಪರವಾಗಿಲ್ವ ಈಗ? ಕೈ ಮುಗಿಬೇಡಿ, ನಾವು ಕೈ ಮುಗಿಬೇಕು ನಿಮಗೆ, ದೊಡ್ಡವ್ರು ನೀವು, ನೀವು ಕೈ ಮುಗಿಬೇಡಿ ನಮಗೆ, ಆಯಿತಾ?
ಎಷ್ಟು ವಯಸ್ಸು ನಿಮಗೆ?
ಪಾಪ ವಯಸ್ಸು ಎಷ್ಟು ಅಂತ ಕೇಳ್ತಿದ್ದಾರೆ. ಇದು HMT Gopalaráj Urs ಅಂತ ಮೈಸೂರಿನವರು.
75 ಆಗಿದೆ. ಈ ವಯಸ್ಸಲ್ಲಿ ನೋಡಿ ಪಾಪ, ಏನೋ ನೋಡಕ್ ಹೋಗಿ, ಸಾವು ನೋಡಕ್ ಹೋಗಿ ಈ ತರ ದುರಂತ. ಬೇಜಾರಾಯ್ತು.
ಇಲ್ಲಿ ದೇವ್ರು ಒಳ್ಳೇದು ಮಾಡಲಿ, ಆರೋಗ್ಯ ಇರಿ, ಬರ್ತೀನಿ ನಾನು.
ಇದು ಮಾಡಿ.
ಏನಕ್ಕ ಹೇಗಿದ್ದೀರಿ? ಹುಷಾರಾಗಿದ್ದೀರಾ? ಬನ್ನಿ ಕೊಡಿ ಸರ್, ಕೊಡಿ ರಮೇಶ್ ಅಣ್ಣ.
ತೊಳಿ ರಮೇಶ್.
ನೋಡಿ
ಆಗಿರ್ಲಿಲ್ಲ ಕಣಪ್ಪ, ಎಷ್ಟು ಸಾವು ಹೋಗಿಲ್ಲ.
ಹಣೆ ಬರ ಏನು ಮಾಡಕ್ಕಾಗಲ್ಲ, ಗ್ರಾಚಾರಗಳು.
ಹ್ಮ್.
ಕುಮಾರ್ ಸತ್ತಾಗ, ಶ್ರೀಪಾಲ್ ಸತ್ತಾಗ ಎಷ್ಟು ಜನ ಸೇರಿದ್ರು ಊರಿದ್ದವರು.
ಹಾ. ಹಾ ಹಾ.
ಈಗ ಈ ಥರ ಹಣೆ ಬರ.
ಕಳೆದಾಗ್ಲೇ ಏಟಾಗಿದ್ದ ಅವ್ರಿಗೆ ಪಾಪ.
ಎಲ್ಲ ಎಳ್ದು ಎಳ್ದು ಕೆಳಗಡೆ.
ಹಾ, ಕೆಳಗಡೆ ಆಗೋಯ್ತು ಪಾಪ.
ಅವ್ರೊಬ್ಬರಿಗೂ ಕಾಲ್ ನೋಡ್ಬಿಟ್ರೆ ಭಯ ಆಯ್ತದೆ, ಹಂಗಾಗಿದೆ.
ಅಲ್ಲಿ ನೋಡೋ ತಡಿ ತೋರಿಸ್ತೀನಿ. ಅವರ ಇವರು ದೊಡ್ಡಪ್ಪ ಯಾರೋ ನಮ್ಮ ಇವನಿದಾನಲ್ಲ, ಅವ್ರ ದೊಡ್ಡಪ್ಪ ಅವ್ರು.
ಏನು ಈಗ ಜ್ಞಾಪಕ ಶಕ್ತಿಗೆ ಏನೂ ತೊಂದರೆ ಇಲ್ಲ, ವಾಂತಿ ಗಿಂತಿ ಏನಿಲ್ಲ, ಗುಣವಾಗ್ತೀರಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಗುಣವಾಗ್ತೀರಿ, ಧೈರ್ಯವಾಗಿರಿ.
ಧೈರ್ಯ ಗಿರಿಯಮ್ಮ. ಅವರೆಲ್ಲದ್ರು ತೇಜ
ಮೇಷ್ಟ್ರದು ಮೇಷ್ಟ್ರು.
ಅವ್ರು ಅಪೋಲೋದಲ್ಲಿ ಅಡ್ಮಿಟ್ ಆಗಿ ಆಪರೇಷನ್ ಆಗಿದೆ, ಕೈ
ಅಪೋಲೋದಲ್ಲಿದ್ದಾರೆ.
ಹಾ ಹಾ ಹಾ.
ಆಪರೇಷನ್ ಆಗಿದೆ, ರಾಡ್ ಹಾಕಿ.
ಆಯ್ತು, ನೀವು ಮಾತಾಡ್ಬೇಡಿ ಬಿಡಿ, ರೆಸ್ಟ್ ತಗೊಳ್ಳಿ, ನೀವು ಮಾತಾಡ್ಬೇಡಿ, ದೇವರಿದ್ದಾನೆ, ಒಳ್ಳೇದಾಗ್ಲಿ, ಆರಾಮಾಗಿರಿ.
ರೆಸ್ಟ್ ತಗೊಳ್ಳಿ. ದೇವರು ನೋಡೋಣ, ಆಯುಸ್ಸು ಹಣೆ ಬರ ಯಾರ ಕೈಯಲ್ಲೂ ಇಲ್ಲ, ಆಗ್ಬಾರ್ದಾಗಿತ್ತು ಅದು ಆಗೋಗಿದೆ, ಅನುಭವಿಸ್ಬೇಕು. ಸ್ವಲ್ಪ ಬಲವಾಗಿರಿ, ಶಕ್ತಿ ತಗೊಳ್ಳಿ, ಮನಸ್ಸಿಗೆ ತಗೊಳ್ಳಿ. ವಿಧಿ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಇದ್ರು.
ಮಾತಾಡಿ ಸರ್.
ಈ ಮೊನ್ನೆ ಇಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಜನಾಂಗದವರು ಈ ತೊರೆಬೊಮ್ಮನಹಳ್ಳಿಯಿಂದ ಮೂಗನಕೊಪ್ಪಲಲ್ಲಿ ಇನ್ಯಾರ್ದೋ ಸಾವುಗೋಸ್ಕರ ಹೊರಟಿದ್ದಾಗ ಅದೊಂದು ವೆಹಿಕಲಲ್ಲಿ ಅದು ಹೆಡ್ ಆನ್ ಕೊಲಿಷನ್ ಆಗಿ ಕಾರ್ಗೆ ಆ ವೆಹಿಕಲ್ಲು ಪೂರ್ತಿ ಡ್ಯಾಮೇಜ್ ಆಗಿ ಅಲ್ಲಿರೋರಿಗೆಲ್ಲ ತುಂಬ ಏಟ್ಗಳಾಗಿವೆ.
ಅಣಿಗೆರೆ ಹತ್ರ ಬನ್ನಿ ಬನ್ನಿ.
ಒಂದು ಸುಮಾರು ಒಂದು 8 ಜನಕ್ಕೆ ಸೀರಿಯಸ್ ಆಗಿದೆ, ಇನ್ನು ಕೆಲವ್ರಿಗೆ ಏಟ್ಗಳಾಗಿವೆ, ಕೆಲವರು ಮೈನರ್ ಇದರಲ್ಲಿ ಡಿಸ್ಚಾರ್ಜು ಆಗಿದ್ದಾರೆ.
25
ಸೊ ಅದನ್ನು ನಮಗೆ ಕೇಳಿ ತುಂಬ ನೋವಾಗಿತ್ತು. ಇವತ್ತು ನಮ್ಮ ಜನಾಂಗದವ್ರಿಗೆ ಹಿಂಗಾಗಿದೆ ಅಂತ ನಮ್ಮ ಅರಸು ಮಂಡಲ ಸಂಘದಿಂದ ನಾವೆಲ್ಲ ಸೇರಿ ಅವ್ರಿಗೊಂದು ಸಾಂತ್ವನ ಹೇಳ್ಬೇಕು ಅಂತ ಬಂದು ಅವ್ರಿಗೆ ಸಾಂತ್ವನ ಹೇಳಿದ್ವಿ. ನಮಗೆ ಇಲ್ಲಿ ಲೋಕಲ್ ಇರೋರು ನಮ್ಮ KSRTC Ramaraja ಅರಸ್ನವರು ಅವರು ಇಲ್ಲೇ ಬೆಂಬಲವಾಗಿ ನಿಂತು ನೋಡ್ಕೋತಾ ಇದ್ದಾರೆ. ಸೊ ನಿನ್ನೆನೂ ನಮ್ಮವರು ಬಂದು ಸೊ ಅವ್ರಿಗೆ ಎಲ್ಲ ಒಂದು ಸಾಂತ್ವನ ಹೇಳಿ, ಇವತ್ತು ನಾವು ನಮ್ಮ ಸಂಘದ ವತಿಯಿಂದ ಬಂದು ಒಂದು ಸಾಂತ್ವನ ಹೇಳಿ ಅವ್ರಿಗೆಲ್ಲ ಶೀಘ್ರ ಗುಣಮುಖರಾಗಲಿ ಅಂತ ನಾವು ಆ ತಾಯಿ ಚಾಮುಂಡೇಶ್ವರಿ ಹತ್ರ ಕೇಳ್ಕೊತೀವಿ. ಅವ್ರಿಗೆ ನಮ್ಮ ಕೈಲಾದೊಂದು ಸಂಘದ ವತಿಯಿಂದ ಎಷ್ಟು ಸಾಧ್ಯನೋ ಅಷ್ಟು ಒಂದು ಇಮಿಡಿಯೇಟ್ ಒಂದು ತಕ್ಷಣ ಪರಿಹಾರಕ್ಕೆ ಒಂದಷ್ಟು ಸಹಾಯನೂ ಮಾಡಿದ್ದೀವಿ. ಸೊ ಅವ್ರಿಗೆ ಬೇಗ ಗುಣಮುಖರಾಗಲಿ ಅಂತ ಕೇಳ್ಕೊತೀವಿ.
ಇದು ಆಘಾತವಾದ ಸನ್ನಿವೇಶ. ನಮ್ಮ ಅರಸು ಜನಾಂಗ ಇದು ಪ್ರಥಮ ಬಾರಿಗೆ ಮಂಡ್ಯ ಜಿಲ್ಲೆಯಲ್ಲಿ ಈ ಥರ ಅಪಘಾತ ಆಗಿರೋದು ತುಂಬ ನೋವು ತರುವಂಥ ಸಂಗತಿ. ಈ ಸಂಗತಿಲಿ ಅವ್ರಿಗೆ ದೇವರು ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಬೇಗ ಗುಣಮುಖರಾಗಲಿ ಅಂತ ಕೇಳ್ಕೊತೀವಿ. ಎರಡನೇದಾಗಿ ನಮ್ಮ ಮೈಸೂರು ಸಂಘದಿಂದ ರಾಜ ಅರಸು ಮಂತನದಿಂದ ಆದಷ್ಟು ಅವರು ಶಕ್ತಿ ಮೀರಿ ಈಗ ಸಹಾಯ ಮಾಡಿದ್ದಾರೆ. ಇನ್ನೂ ಬಿಸಿನ ಸಹಾಯ ಬೇಕು ಅಂತಂದರೆ ಸ್ವಲ್ಪ ನೋಡೋಣ, ಮುಂದೆ ಮಾಡಬೇಕು ಅಂತ ಇದ್ದೀವಿ. ಈಗ ಅವರೆಲ್ಲ ಬಂದು ಈಗ ಪೇಷಂಟ್ಗಳನ್ನೆಲ್ಲ ಮಾತಾಡ್ಸಿದ್ದಾರೆ, ಅವ್ರ ಕೈಲಾದ ಸಹಾಯ ಮಾಡಿದ್ದಾರೆ. ನಿನ್ನೆನೂ ಕೂಡ ಹಣ್ಣು ಹಂಪಲು ಸಹ ವಿತರಣೆ ಮಾಡಿದ್ದಾರೆ. ಅವರು ನಮ್ಮವರೇನೆ. ಹೀಗಾಗಿ ಮುಂದೆ ಅವ್ರಿಗೆ ದೇವ್ರ ಶಕ್ತಿ ಕೊಟ್ಟು ಕಾಪಾಡಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿ ಕೇಳ್ಕೊತೀನಿ.